ಮೊದಲನೇದಾಗಿ ಎಲ್ಲರೂ ಕ್ಷಮಿಸಿ ಸ್ವಲ್ಪ ಮುಹೂರ್ತ ಟೈಮಲ್ಲಿ ಒಂದು ಸ್ವಲ್ಪ ಪೂಜೆ ಅಂದಾಗ ಇರುತ್ತಲ್ಲ ಕಡೆ ಕಡೆ ಆಯಿತು ಎಲ್ಲರೂ ಕಾದಿದ್ರಿ ಸೊ ಅದು ನಮ್ಮ ಟೀಮಿಂದ ಒಂದು ಕ್ಷಮೆ ನಿಮಗೆ ಹಾಗೆ ಪೂಜೆ ಶ್ರೀ ಗುರು ವ್ಯಾಘ್ರ ಸ್ವಾಮಿಗಳನ್ನ ನೆನೆಸ್ತಾ ನಮ್ಮ ಟೀಮ್ ಅಂತ ಹೇಳೋದಾದರೆ ಲೈಕ್ ಮೆಚ್ಯೂರ್ಡ್ ಲವ್ ಸ್ಟೋರಿ ಇದಕ್ಕೆ ಮೇಯ್ನ್ ಬುನಾದಿ ಅಂತ ಹೇಳಿದ್ರೆ ಅದು ರಘುವಣನೇ ಅವರು ನಾನು ಆ್ಯಕ್ಚುಲಿ ನಾನು ಏನು ಈ ಟೈಟಲ್ ಇದೆ ಅಂದರೆ ಏನು ಸ್ಟೋರಿ ಇದೆ ಒನ್ ಲೈನ್ ಸ್ಟೋರಿನಾ ಸೊ ಒಂದು ರಘಿವಣ್ಣ ಒಂದು ಹೇಳಿದ್ರೆ ಈ ಥರ ಮಾಡು ಇನ್ಸ್ಟಾಗ್ರಾಮ್ಗೆಲ್ಲ ವೆಬ್ ಸೀರೀಸ್ ಸ್ಟಾರ್ಟ್ ಆಗ್ತದೆ ಈ ಥರ ಮಾಡು ಅಂತ ಹೇಳಿದ್ರು ಸೊ ಅದನ್ನು ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದಾಗ ಯೂಟ್ಯೂಬ್ ಸೊ ಯೂಟ್ಯೂಬ್ ಮಾಡೋಣ ಶಾರ್ಟ್ ಫಿಲಮ್ ಥರ ಮಾಡೋಣ ಸೊ ಅದಾದ್ಮೇಲೆ ಇನ್ನೂ ರಘಿವಣ್ಣನ ಕೂತು ಡಿಸ್ಕಸ್ ಮಾಡೋರು ನಮ್ಮ ಟೀಮ್ ಒಂದಷ್ಟೇ ಕೂತ್ಕೊಂಡೆಲ್ಲ ಶುರು ಮಾಡಿದ್ಮೇಲೆ ಯಾಕೆ ನಾವು ಸಿನಿಮಾ ಮಾಡಬಾರ್ದು ಸೊ ಆ ಟೈಮಲ್ಲಿ ಸಿನಿಮಾ ಮಾಡೋಕ್ಕೆ ಮೇನ್ ಬೇಕಿತ್ತು ಪ್ರೊಡ್ಯೂಸರ್ ಸೊ ಆ ಆ ಒಂದು ಇದ್ರಲ್ಲಿದ್ದಾಗ ಸಡನ್ ಆಗೋಣ ನಾನೇ ಮಾಡ್ತೀನಿ ಇಷ್ಟೆಲ್ಲ ನೀವು ಹಾರ್ಡ್ ವರ್ಕ್ ಮಾಡಬೇಕಂದ್ರೆ ನಂದು ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಗಂಗರಾಜ್ ಸರ್ ಇವರು ಪ್ರೊಡ್ಯೂಸರ್ ಇವ್ರು ಬಂದರು ಸೊ ಇಷ್ಟು ನಮ್ಮ ಆ್ಯಕ್ಚುಯಲ್ ಟೀಮ್ ಬಗ್ಗೆ ನನ್ನ ಹೆಸರು ಮನೀಶ್ ಅಂತ ಮೂಲತಃ ಮಳವಳ್ಳಿ ಮಂಡ್ಯ ಜಿಲ್ಲೆಯವರು ನಾವು ಕೂಡ ನಮ್ಮ ಪ್ರೀತಿಯ ರೆಬಲ್ ಸ್ಟಾರ್ ರಾಮಕೃಷ್ಣನ್ ಅವರ ದೊಡ್ಡ ಫ್ಯಾನ್ ಸೊ ಚಿತ್ರರಂಗದಲ್ಲಿ ಹೇಗಿರ್ತೋ ಇಲ್ವೋ ಯಾರನ್ನೂ ಎದುರು ಹಾಕೊಳ್ದೆ ಅಂದರೆ ಯಾರ ಜನರು ಜಗ್ಗಾಡದೆ ಖುಷಿ ಖುಷಿಗೆ ಎಲ್ಲರೂ ಇರಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾನು ಕೂಡ ಇಂಡಸ್ಟ್ರಿಗೆ ಬಂದಿದ್ದೀನಿ ಇದು ನಮೆಂಟ್ ಹಿಂದೆ ಯಾವ್ದಾದ್ರು ಸಿನಿಮಾದಲ್ಲಿ ಸಣ್ಣ ಪುಟ ಪಾತ್ರ ಏನಾದ್ರೂ ಮಾಡಿದ್ದು ಉಂಟಾ ಆರು ತಿಂಗಳಾಯ್ತು ಮೊದಲು ನಾನು ಮೈಸೂರಲ್ಲಿ ಸ್ಟಾರ್ಟ್ ಅಪ್ ಮಾಡ್ತಾ ಇದ್ದೆ ಅಲ್ಲಿಂದ ಬೆಂಗಳೂರಿಗೆ ಬಂದು ಲೈಕ್ ಸಿಕ್ಸ್ ಮಂತ್ಸ್ ಆಯ್ತು ಲಾಸ್ಟ್ ಅಕ್ಟೋಬರ್ ನವೆಂಬರ್ ಶುರು ಮಾಡಿದ್ದು ಸೀರಿಯಲ್ಸ ಶುರು ಮಾಡಿದೆ ಒನ್ ಡೇ ಆರ್ಟಿಸ್ಟ್ ಆಗಿ ಟು ಟು ಡೇ ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಹೋಗ್ತಾ ಇದೆ ಅದಾದಮೇಲೆ ಆಸೆ ಸೀರಿಯಲ್ ಆಗಿರ್ಬೋದು ಈಗ ಕಮ್ಮಿಂಗ್ ಕರ್ಣ ಸೀರಿಯಲ್ ಆಗಿರ್ಬೋದು ಅದರಲ್ಲ ಕಂಟಿನ್ಯೂಟಿ ಕ್ಯಾರೆಕ್ಟರ್ ನಿವಾಸ ಫಸ್ಟ್ ಎಸ್ ಗೋವಿಂದ್ ಸರ್ ಎಲ್ಲರೂ ಗೊತ್ತಿರ್ತಾರೆ ಸೊ ಅವರ ಡೈರೆಕ್ಷನಲ್ಲಿ ನಾನು ಶಾಂತಿ ಆಗಿ ಫಸ್ಟ್ ಬಣ್ಣ ಹಚ್ಚಿದ್ದು ಅದಾದಮೇಲೆ ಈ ಒಂದು ಇಷ್ಟು ದಿನಗಳಲ್ಲಿ ಈ ಒಂದು ಏಳೆಂಟು ಸೀರಿಯಲಲ್ಲಿ ಮಾಡಿ ಈಗ ಇಮಿಡಿಯೇಟ್ ಮೂವಿ ಲಾಂಚ್ ಮಾಡ್ತಾ ಇದ್ದೀನಿ ಸೀರಿಯಲ್ಗಳಲ್ಲಿ ತುಂಬ ವರ್ಷಗಳ ಕಾಲ ಸೈಕಲ್ ಹೊಡೆದ ಹೊಡೆದಿರೋರು ಹೀರೋ ಆಗಿ ಇಂಟ್ರೊಡ್ಯೂಸ್ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸೊ ನೀವು ಆದಷ್ಟು ಬೇಗ ಬರ್ತಿದ್ದೀನಿ ಅಂತ ಅನಿಸ್ತದೆ ಇಂಡಸ್ಟ್ರಿಗೆ ಸೊ ಮುಖ್ಯ ಕಾರಣ ಹೌದು ಅವರೇ ಆ ಧೈರ್ಯ ಕೊಟ್ಟಿದ್ದು ಎಲ್ಲ ಇದ್ದು ನೀನ್ ಯಾಕೆ ಮಾಡಲ್ಲ ಅಂದಿದ್ದು ಆಮೇಲೆ ನನ್ನ ಪ್ರಕಾರ ಈಗ ಅಂತ ದೊಡ್ಡ ತಿಳ್ಕೊಂಡವನಲ್ಲ ನನ್ಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ನಮ್ಮ ಹತ್ರ ಎಲ್ರು ಇದ್ರೆ ನಮ್ಗೆ ದುಡ್ಡು ಬೇಕಿಲ್ಲ ಇಲ್ಲ ಫಾರ್ ಎಕ್ಸಾಂಪಲ್ ನಮ್ಗೆ ಇಷ್ಟು ಧೈರ್ಯ ಏನಕ್ಕೆ ಅಂದ್ರೆ ಅಣ್ಣ ಡೈರೆಕ್ಟ್ ಮಾಡ್ತಾರೆ ಎಡಿಟಿಂಗ್ ಮಾಡ್ತಾರೆ ನಮ್ದೇ ಆದ ಒಬ್ಬರು ಫ್ರೆಂಡ್ ಡಬ್ಬಿಂಗ್ ಸ್ಟುಡಿಯೋ ಇದೆ ಆರ್ಟಿಸ್ಟ್ಗೆ ನಮ್ಮ ಹುಡುಗರು ಇದಾರೆ ಯಾರು ಪೇಮೆಂಟ್ ಕೊಡ್ಬೇಕಿಲ್ಲ ಹೋಗಿ ಬಂದು ಲೈಕ್ ಹೋಗಿ ಬರೋ ಫ್ರೆಂಡ್ಸ್ ನೋಡ್ಕೊಂಡ್ರೆ ಸಾಕು ಊಟ ತಿಂಡಿ ನೋಡ್ಕೊಂಡ್ರೆ ಸಾಕು ಹಾಗೆ ಅದು ಮೀರಿ ಒಂದು ಯೂನಿಟ್ ಆಗಿರ್ಬೋದು ಒಂದು ಸೆಟ್ ಆಗಿರ್ಬೋದು ಅದಕ್ಕೆ ಒಂದು ಬಂಡವಾಳ ಹಾಕ್ತೀನಿ ಅಂತ ಒಬ್ಬರು ಮುಂದೆ ಬಂದಿದ್ದಾರೆ ಅಂಡ್ ಒಂದು ಭ್ರಮೆಯಿಂದ ನಾವು ಆಚೆ ಬಂದಿದ್ದೀವಿ ಅದಕ್ಕೆ ಒಂದು ತಿಂಗಳು ನಾವು ಮೂವಿ ಲಾಂಚ್ ಇರೋದು ಏನಂದ್ರೆ ಕೋಟಿ ಬೇಕಿಲ್ಲ ಮೂವಿ ಮಾಡೋಕ್ಕೆ ಟ್ಯಾಲೆಂಟ್ ಬೇಕು ಜೊತೆಗೆ ಚಿಕ್ಕ ಪುಟ್ಟ ಒಂದ್ ಲಕ್ಷದಲ್ಲಿ ಮುಗಿಸ್ ಅಂದ್ರೆ ಲಕ್ಷ ಅಮೌಂಟ್ ಗಳನ್ನ ಮುಗಿಸಬಹುದು ಸೊ ಕೋಟಿನೇ ಬೇಕು ಅಂತ ಇದ್ರೆ ಲೈಕ್ ಕೋಟಿನೇ ಮಾಡಕ್ ದೊಡ್ಡ ದೊಡ್ಡ ಸ್ಟಾರ್ ಗಳಲ್ಲ ಸೊ ಆ ಭಯದಲ್ಲಿ ಕೋಟಿ ಹಾಕೋ ಬರುತ್ತ ಭಯದಲ್ಲಿ ನಮಗೊಂದು ಬೇಸಿಕ್ ಪಾಯಿಂಟ್ ಕಮ್ಮಿ ದುಡ್ಡಲ್ಲಿ ಎಷ್ಟು ಅಷ್ಟು ಜನ ನೋಡ್ಬೇಕಷ್ಟೆ ನಮ್ಗೆ ಸಿನಿಮಾ ಸೊ ನಾವು ಇಲ್ಲಿ ನೋಡಿದ್ರೆ ಅಲ್ಲೆಲ್ಲ ಹೋಗ್ಬಿಡೋದು ಅಥವಾ ಏನೋ ನೈಟ್ ಶೂಟ್ಸ್ ಮಾಡೋದು ಅದೆಲ್ಲ ಸಿಂಪಲ್ ಒಂದು ಸಿನಿಮಾ ಒಂದು ಲವ್ ಸ್ಟೋರಿ ಅಂಡ್ ಬಡವ್ರ ಮಕ್ಕಳು ಅಂತ ಕೇಳಿದ್ರೆ ಅದು ದುಡ್ಡು ಫಿನಾನ್ಷಿಯಲಿ ಇದ್ದದವ್ರ ಅಂತಲ್ಲ ಎಷ್ಟೋ ಜನ ದುಡ್ಡಿರೋರು ಇವತ್ತು ಎಷ್ಟೋ ಜನ ಚಾನ್ಸ್ ಗಳಿಗೆ ಅಂತ ಓಡಾಡ್ತಾ ಇದ್ದಾರೆ ಸೊ ಸರಸ್ವತಿಯಿಂದ ಸರಸ್ವತಿ ಯಾವ್ದು ಕಲೆ ಎಲ್ಲ ಟ್ಯಾಲೆಂಟ್ ಇದ್ದು ನನಗೆ ಅವಕಾಶ ಸಿಗ್ತಾ ಇರೋ ಯಾರು ಹುಡುಕಾಡ್ತಾ ಇದಾರೆ ಸೊ ಅವರು ನಿಜವಾದ ಬಡವರ್ ಮಕ್ಕಳು ಅಂತ ಹೇಳಿ ಆ ಒಂದು ವರ್ಕ್ಶಾಪ್ ನ ಸ್ಟಾರ್ಟ್ ಮಾಡಿರೋದು ನಾನು ಯಾರೇ ಹೊಸ ತುಂಬಾ ರಾಯಚೂರು ಹುಬ್ಬಳ್ಳಿ ಧಾರವಾಡ ಚಿಕ್ಕಮಂಗ್ಳೂರು ಗುಲ್ಬರ್ಗ ಅಲ್ಲಿಂದ ಎಲ್ಲ ಬಂದಿದ್ದಾರೆ ಅಂದ್ರೆ ಫಸ್ಟ್ ಸ್ಟೆಪ್ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಬಡವರ್ ಮಕ್ಕಳು ಅನ್ನೋ ಒಂದು ವರ್ಕ್ಶಾಪ್ ಇದೆ ಸೊ ತರ ಒಂದು ವರ್ಕ್ಶಾಪ್ ನಾನು ಕ್ರಿಯೇಟ್ ಮಾಡಿ ಅಲ್ಲಿಂದ ನಂಗೆ ಇವೆಲ್ಲ ಸಿಕ್ಕಿದೆ ಸೊಳ್ತಾರೆ ಪೋಸ್ಟರ್ ನೋಡಿದ್ರೆ ಲವರ್ ಬಾಯ್ ಅಂತ ಗೊತ್ತಾಗುತ್ತೆ ಸಿನಿಮಾದಲ್ಲಿ ಶೇಡ್ಸ್ ಗಳು ಏನು ಏನ್ ಆಗಿರ್ತೀರಿ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಆಕ್ಚುಲಿ ಎಷ್ಟು ಹೇಳ್ಬೇಕು ಏನು ಗೊತ್ತಿಲ್ಲ ಆಲ್ರೆಡಿ ಇಲ್ಲಿ ಇದು ಮಾಡ್ತಾ ಇದಾರೆ ಶೇಡ್ಸ್ ಇದೆ ಅಂದ್ರೆ ನನ್ನನ್ನೇ ಮೂರು ತರ ತೋರಿಸ್ತಾರೆ ನನ್ನ ಮೂರು ತರ ತೋರಿಸ್ತಾರೆ ಅದು ಬಿಟ್ರೆ ಆಕ್ಚುಲಿ ಸ್ಟೋರಿ ವೈಸ್ ಅದು ಒಂದು ಲವ್ ಸ್ಟೋರಿನೇ ಅಂತಾನೆ ಹೇಳ್ಬೋದು ಬಟ್ ಆ ಪೋಸ್ಟರ್ಸ್ಗೆ ನಾವು ಬಿಡೋ ಪೋಸ್ಟರ್ಸ್ಗೆ ನಿಮ್ಮ ಥಾಟ್ಸ್ ಏನೋ ಬರುತ್ತೆ ಬಟ್ ಸಿನಿಮಾದಲ್ಲಿ ಬೇರೇನೆ ಇರುತ್ತೆ ಮೆಚ್ಯೂರ್ಡ್ ಅನ್ನೋ ಆ ಪದನೇ ಬೇರೆ ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಇರುತ್ತೆ ಬಟ್ ಮೆಚ್ಯೂರ್ಡ್ ಅಂತ ಯಾಕೆ ಇಟ್ಟಿದ್ದಾರೆ ಅಂದರೆ ಆ ಒಂದು ಏನಂತ ಹೇಳ್ಬೋದು ಥಾಟ್ಸ್ ಆಗಿರ್ಬೋದು ಲವ್ ಅನ್ನೋ ರೂಪಕ್ಕೆ ಅವರಿಗಿರೋ ಅಭಿಪ್ರಾಯಗಳಾಗಿರ್ಬೋದು ಸೊ ಅದನ್ನ ಎಲ್ಲೋ ಆಗಿದ್ದನ್ನ ಈಗ ಕಳ್ಕೊಂಡು ಕಳ್ಕೊಂಡು ಈಗ ಬೇರೆ ಥರ ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ಸೊ ಅದು ಎಲ್ಲೋ ಒಂದು ಕಡೆ ನೆನಪು ಮಾಡೋಕ್ಕೆ ಆ ಒಂದು ಪೇರೆಂಟ್ಸ್ ವ್ಯಾಲ್ಯೂಸ್ ಏನು ಅಂತ ಹೇಳೋದಕ್ಕೆ ಈ ಮೂವಿನ ರಮಿಸ್ತಾರೆ ನಿಮ್ ಕೋರ್ಸಿ ಸೊ ಆಕ್ಚುಲಿ ಅವರು ಇಲ್ಲ ತುಂಬಾ ಜನ ಕೇಳಿದ್ರು ಹೀರೋನಿಂದ ಹೇಗೆ ಮಾಡ್ತಿಲ್ಲ ಅಂತ ಆಕ್ಚುಲಿ ಇದು ಈ ದಿನಾಂಕ ಏನೋ ಮತ್ತೆ ಎಲ್ಲ ಮೂರ್ದಾಗ ಮಾಡಕ್ ಆಗೋದು ಒಳ್ಳೆ ದಿನ ಇಲ್ಲ ಅಂತ ಹೇಳಿದ್ರು ಅವ್ರ ಏನೋ ತಾತ ಅವ್ರದ್ದು ಹೀರೋಗೆ ಅವ್ರೇನು ಕಾರ್ಯ ಅವರೇ ಹೇಳಿದ್ರು ಅವ್ರ ಇನಿಷಿಯೇಟಿವ್ ತಗೊಂತಂದ್ರೆ ಈ ತರ ಮನೇಲಿ ನಾವು ಈ ತರ ಆಗಿದ್ದಾಗ ಬರಬಾರ್ದು ಅಪ್ಪ ಹೇಳಿ ಅವ್ರ ಮಂಗ್ಳೂರು ಅವರು ಅವ್ರೀಗ ಉದಯದಲ್ಲಿ ಲಾಂಚ್ ಆಗ್ತಾ ಇದ್ ಲೀಡರ್ ಅವರು ಲಾಂಚ್ ಆಗ್ತಾ ಬಟ್ ಐ ಹ್ಯಾವ್ ಟು ಟ್ಯಾಂಕರ್ ಟ್ಯಾಂಕರ್ ಯಾಕೆ ಅಂತ ಹೇಳಿದ್ರೆ ಎಂಟೂವರೆ ನಾನು ಕಾಲ್ ಮಾಡಿದ್ದು ಅಂದ್ರೆ ನಮ್ಮ ಅಲ್ಲಿ ಅಣ್ಣ ಸ್ವಲ್ಪ ರೈಟ್ಸ್ ಕೊಟ್ಟಿದ್ರು ನೀನು ಚೂಸ್ ನನ್ನ ಅಂತ ಸೊ ನಾನು ಹುಡುಕಿ ಹುಡುಕಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಪೋಸ್ಟ್ ಮಾಡಿ ತುಂಬ ವೈರಲ್ ಆಗಿತ್ತು ಬಟ್ ಎಲ್ಲೂ ಸಿಕ್ಕಿರಲಿಲ್ಲ ಮಾತಿದ್ರು ಎಲ್ಲ ಪರ್ ಡೇ ತರ್ಟಿ ತೌಸಂಡ್ ಎಕ್ಸ್ಪೀರಿಯನ್ಸ್ ಇಲ್ಲ ಅದು ತರ್ಟಿ ತೌಸಂಡ್ ಫೋರ್ಟಿ ತೌಸಂಡ್ ಅಂತ ಹೇಳ್ತಾರೆ ಸೊ ಆ ಥರ ಟೈಮಲ್ಲಿ ಲೈಕ್ ಅಷ್ಟು ಒಂದು ಒಳ್ಳೆ ಆ್ಯಕ್ಟಿಂಗ್ ಮಾಡೋರು ಅಷ್ಟು ಒಂದು ಅಪಿಯರೆನ್ಸ್ ಇರೋರು ಈಗ ಸೀರಿಯಲ್ ಮಾಡ್ತಿರೋರು ಕೂಡ ಈ ಥರ ಕಾನ್ಸೆಪ್ಟ್ ಹೇಳ್ದಲ್ಲ ನಾವೆಲ್ಲರೂ ಈ ಅಸೋಸಿಯೇಟ್ ಅಸೋಸಿಯೇಟಾಗಿ ಮಾಡ್ತಾ ಇದೀವಿ ಜಾಯ್ನ್ ಆಗಿ ಲೈಕ್ ಸಕ್ಸಸ್ಸರ್ ಎಲ್ಲರೂ ಸೇರ್ ಸೆಲೆಬ್ರೇಟ್ ಮಾಡೋಣ ಎಲ್ಲರೂ ಅನುಭವಿಸೋಣ ಅಂತ ಹೇಳಿ ಏಯ್ಟ್ ಏಯ್ಟ್ ತರ್ಟಿ ನಾನು ಫೋನ್ ಮಾಡಿದ್ದು ನೈನ್ ಓ ಕ್ಲಾಕ್ ಕನ್ಫರ್ಮ್ ಮಾಡಿದ್ರು ಮಾರ್ನಿಂಗ್ ಬಂದು ಇದು ಫೋಟೋ ಶೂಟ್ ಮಾಡಿದ್ರು ಸೊ ಲೈಕ್ ಒನ್ ಅವರಲ್ಲಿ ಇದೆಲ್ಲ ನಡೆದಿರೋದು ಆ್ಯಂಡ್ ಮೂವಿ ಸ್ಕ್ರಿಪ್ಟ್ ಬರೆಯೋಕೆ ಅಂತ ಅಣ್ಣ ಎಲ್ಲ ಶುರು ಮಾಡಿದ್ರು ಒನ್ ಮಂತ್ ಬ್ಯಾಕ್ ಹೇಳ್ತೀವಿ ಸೊ ಇವತ್ತು ಮುಹೂರ್ತಾಗಿದೆ ಇಪ್ಪತ್ತೈದನೇ ತಾರೀಕು ಆಲ್ಮೋಸ್ಟು ಎಲ್ಲ ಇವತ್ತು ಸ್ವಲ್ಪ ಪ್ಲಾನ್ ಇದೆ ಇಪ್ಪತ್ತೈದಕ್ಕೆ ಮುಗಿದ್ರೆ ನೆಕ್ಸ್ಟು ಜೂನ್ ಒಂದು ಹತ್ತೈದರಿಂದ ಇಪ್ಪತ್ತನೇ ಶೆಡ್ಯೂಲ್ ಇದೆ ಅಷ್ಟರಲ್ಲಿ ಅಣ್ಣ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಯಾಕಂದರೆ ಅವ್ರದ್ದು ನೆಕ್ಸ್ಟ್ ಏನೋ ಪ್ರಾಜೆಕ್ಟ್ಸ್ ಇದೆ ಸೊ ಅದರಿಂದ ನಾವು ಸ್ವಲ್ಪ ರಶ್ ಮಾಡ್ತಾ ಇದ್ವಿ ಆ್ಯಂಡ್ ಒಂದು ಭಯ ಇದೆ ನೆನ್ನೆ ಒಂದು ನೋಡಿದ್ವಿ ವಿನೋದ್ ಪ್ರಭಾಕರ್ ಸರ್ ಅವರು ಚೇಂಬರ್ ಚೇಂಬರಲ್ಲಿ ಒಂಥರ ಕುಕ್ಕಸ್ಥಿತರಾಗಿ ಅಷ್ಟು ಬೇಡ್ತಾ ಇರೋದು ಹಾಗೆಲ್ಲ ನಾನು ಭಯ ಫೋನ್ ಮಾಡಿದೆ ಅಣ್ಣ ನಿಜವಾಗ್ಲೂ ನಾವು ಅಂತ ದೊಡ್ಡ ದೊಡ್ಡವರೇ ಹಂಗೆ ಹೋಗಿ ನಿಂತ್ಕೊಂಡು ಕೇಳ್ತಾರೆ ನಮ್ಮ ಸಿನಿಮಾ ಇಲ್ಲ ಅಂತ ಅವ್ರು ಹೇಳಿದ್ದೇ ಮಾತು ಅವ್ರು ಇಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯವ್ರನ್ನ ಅಥವಾ ಕನ್ನಡದವ್ರನ್ನ ಯಾರು ಬಾಯ್ಬಿಟ್ಟು ಕೇಳ್ತಾರೆ ಬನ್ನಿ ನಮಗೆ ಅಂತ ಬರೀ ಸಿನಿಮಾ ಸಿನಿಮಾದ್ರು ಕನ್ನಡದವ್ರು ನಾವು ಕರೆಯೋಣ ನಮಗೋಸ್ಕರ ಒಂದಷ್ಟು ಜನ ಬರ್ತಾರೆ ಬಾಯಿ ಬಿಟ್ಟು ಕರೆಯೋಣ ಎಲ್ಲ ಈಗ ಒಂದು ಇದ್ಬಿಟ್ಟು ನಾವೆಲ್ಲರೂ ನೀವು ಬನ್ನಿ ಅಂತ ಬೇಕು ಮನೆ ಬಾಗಿಲು ಹೋಗಿ ಕರೆಯೋಣ ಯಾಕೆ ಅನ್ಯಾಯ ಅಂತ ಅದು ನೀವು ತಲೆ ಕೊಡಿಸ್ತು ಕೂಡ ಫಸ್ಟ್ ಫಿಲಮ್ ಮಾಡೋಣ ಅದಾದ್ಮೇಲೆ ಅದೇನು ಮಾಡಬೇಕು ನಾವು ಮಾಡೋಣ ಅಂತ ಒಂದು ಧೈರ್ಯ ಕೊಟ್ಟಿದ್ದಾರೆ ಬಟ್ ನಿಜವಾಗ್ಲೂ ಅಲ್ಲಿ ನೆನ್ನೆ ಅಂತ ಹೋಗ್ಬಿಟ್ಟಿದೀವಿ ಅಂತ ವಿನೋದ್ ಪ್ರಭಾಕರ್ ಸರ್ ಅಷ್ಟು ಜನ ಬರ್ತಾ ಇದಾರೆ ಅಂದರು ಸ್ಕ್ರೀನ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ದೊಡ್ಡವರು ಅಂದರೆ ನಾವಿನ್ನೂ ಬಂದೂ ಇಲ್ಲ ನಾನು ಕಲಾವಿದನೂ ಅಲ್ಲ ಈ ಫಿಲಂ ಚೆನ್ನಾಗ್ ಆದರೆ ನಾನು ಕಲಾವಿದ ಅಂತ ಪ್ರೂವ್ ಆಗ್ತೀನಿ ಈಗ ಎಂಟ್ರಿ ಕೊಡ್ತಾ ಇದ್ದೀವಿ ಒಂದು ರಿಕ್ವೆಸ್ಟ್ ಒಂದಷ್ಟು ದಿನಗಳು ಅಥವಾ ಒಂದಷ್ಟು ಏನಾದ್ರು ಒಂದು ಪೀರಿಯಡ್ ಆಫ್ ಟೈಮ್ ಹೊಸೊಬ್ರಿಗೆ ಕನ್ನಡ ಸಿನಿಮಾ ಮಾತ್ರ ತಿಂಗಳಲ್ಲಿ ಕರ್ನಾಟಕ ರಿಲೀಸ್ ಆಗಲಿ ಆತರ ಏನಾದ್ರು ಒಂದು ಇನಿಷಿಯೇಟಿವ್ ತಗೊಳ್ಳಿ ಹಡಗರೆಲ್ಲ ಇದ್ದಿದ್ದು ಇವತ್ತು ಈಗಿರೋ ಸ್ಟಾರ್ಸ್ ಎಲ್ಲ ಅವತ್ತು ಆರಾಮಾಗಿ ಬಂದರು ಸೊ ಇವತ್ತು ನಮ್ಗೆ ಆತರ ಏನಾದ್ರು ಬ್ಯಾಕ್ ಸಪೋರ್ಟ್ ಹೊಸಬ್ರಿಗೆ ಬರೋರಿಗೆ ಬೇಕು ದಯವಿಟ್ಟು ಅದೊಂದು ಮಾಡ್ಕೊಡಿ ಯಾಕೆಂದ್ರೆ ದೊಡ್ಡ ದೊಡ್ಡವರ ಈ ಪ್ರಾಬ್ಲಮ್ ಒಂದು ಮೊನ್ನೆ ಯುದ್ಧ ಕಾಂಡದಲ್ಲಿ ಅಜಯ್ ರಾಸ್ ಅವರು ಆ್ಯಕ್ಚುಲಿ ಜನ ಬರ್ತಿರೋ ಸ್ಕ್ರೀನ್ ಇಲ್ಲ ಅಂತ ಇವತ್ತು ವಿನೋದ್ ಪ್ರಭಾಕರ್ ಸರ್ ಮತ್ತೆ ಹೊಸೊಬ್ರು ಇಲ್ಲಿ ಬರೋಕ್ಕಾಗುತ್ತೆ ಏನ್ ಧೈರ್ಯ ಮಾಡೋಕ್ಕಾಗುತ್ತೆ ಫಿಕ್ಷನ್ ರಿಯಲ್ ಇನ್ಸಿಡೆಂ ಲವ್ ಸ್ಟೋರಿ ಆ ಥರದ್ದು ಮೆಚೂರ್ಡ್ ಲವ್ ಸ್ಟೋರಿ ನಿಮ್ಮ ನಿಮ್ಮ ಅಕ್ಕಪಕ್ಕದ ಸ್ನೇಹಿತರದ್ದೇ ಇರೋದನ್ನೇ ತಗೊಂಡ್ ಮಾಡ್ತೀನಿ ಯಾವ್ದೇ ಸಿನಿಮಾ ಮಾಡುದು ಮೈಂಡ್ ಅಲ್ಲಿ ಏನು ಫಿಕ್ಸ್ ಆಗ್ತಿದೆ ಅಂದ್ರೆ ನೂರ್ ಜನ ಆಡಿಯನ್ಸ್ ಇದ್ರೆ ಒಂದು ಮ್ಯಾಕ್ಸಿಮಮ್ ಒಂದು ತೊಂಬತ್ತು ಜನಕ್ಕೆ ರೀಚ್ ಆಗಬೇಕು ರಿಯಲ್ ಲೈಫ್ ಆಗಿ ರೀಚ್ ಆಗಬೇಕು ಆಗ್ಬೇಕನ್ನೋದು ನಾನು ಸ್ಟೋರಿ ಮಾಡ್ತೀನಿ ಸಿನ್ಮಾದ್ರೆ ಆಲ್ಮೋಸ್ಟ್ ಕ್ರಿಯೇಟಿವಿಟಿನೇ ಜಾಸ್ತಿ ಮಾಡಿದ್ರೆ ರಿಯಲ್ ಸ್ಟೋರಿ ಮಾಡ್ದಾಗ ಏನಾಗುತ್ತೆ ಬಟ್ ಲೈಫ್ ಸ್ಟೈಲ್ ಅಂದ್ರೆ ಒಂದೇ ಇರುತ್ತೆ ಈಗ ಖುಷಿ ಆಗ್ಬೋದು ದುಃಖ ಆಗ್ಬೋದು ಎಲ್ಲ ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ ನಮ್ದೇ ಆದಂತ ಸ್ಟೈಲಲ್ಲಿ ನಾನು ಮಾಡ್ತೀನಿ ಇದ್ರಲ್ಲಿ ಮೆಚೂರ್ ಲವ್ ಸ್ಟೋರಿ ಏನ್ ವಿಶೇಷತೆ ಅಂದ್ರೆ ಕೆಲವ್ರು ಹಳೆ ಒಂದು ಒಂದ್ ವರ್ಷದಿಂದ ಕೆಲವು ಲವ್ ಮಾಡ್ತಿದ್ರು ಲವ್ ಮಾಡಿದ್ರೆ ಫೀಲಿಂಗ್ಸ್ ನೇಳ್ಕೊಳ್ಳಕ್ ಸಾಧ್ಯನೇ ಆಗ್ತಿರ್ಲಿಲ್ಲ ಎಷ್ಟೋ ಜನ ತುಂಬಾ ಹೇಳ್ಕೊಳಕ್ ಹೇಳ್ಕೊಳ್ಳಕ್ ಆಗ್ದೇನೆ ಎಷ್ಟೋ ಜನ ಲವ್ ಕಳ್ಕೊಂಡೆ ಮ್ಯಾಟ್ರ್ ವಿಷಯಗಳಿದೆ ಇದರಲ್ಲಿ ಏನಂತಂದ್ರೆ ಇದೇ ಅದೇ ತರ ಒಂದು ಸಿಚುವೇಶನ್ ಇದೆ ಹೇಳಕ್ ಆಗಲ್ಲ ಅದು ಅದ್ರ ಒಂದು ಫ್ರೆಂಡ್ಶಿಪ್ ಅನ್ನೋದು ಮಾಡಿ ಬಂದ್ಬಿಟ್ಟು ಅದನ್ನ ಇಟ್ಕೊಂಡು ಇಡೀ ಸಿನ್ಮಾ ನಾವು ಅವ್ರ ಇಬ್ಬರನ್ನ ಫೀಲಿಂಗ್ಸ್ ಒಂದು ಮಾಡೋದೇ ಸಿನ್ಮಾ ಇನ್ಸ್ಪೈರ್ ದೊಡ್ಡ ದೊಡ್ಡ ಸೂಪರ್ ಇಟ್ಕೊಂಡು ಇಲ್ಲ ಇಲ್ಲ ನಾವು ಕ್ರಿಯೇಟ್ ಮಾಡೋದು ಯಾಕಂದ್ರೆ ಗೊತ್ತಿರತ್ತಲ್ವಾ ಒಂದು ಸೀನಲ್ಲಿ ಒಂದು ಡೈಲಾಗ್ ತಗೊಂಡು ಕಂಡು ಹಿಡಿತಾರೆ ಈಗ ನಾವು ಬಡವ್ರ ಮಕ್ಕಳು ಬೆಳಿಬೇಕು ಅಂದ್ರೆ ಡಾಲಿ ಸರ್ ಹೇಳಿದಾರೆ ಅಂತ ಹೇಳಿದ್ರಲ್ವಾ ನಾವು ಸಿನಿಮಾ ಹೊಸ ಡೈರೆಕ್ಟರ್ ಸಿನಿಮಾ ನೋಡೋದ್ರಿಂದ ಪ್ರಾಬ್ಲಮ್ ಏನಾಗುತ್ತೆ ಅಂತಂದ್ರೆ ನಾವು ಮೇಕಿಂಗ್ ನೋಡಬಹುದು ಅಷ್ಟೇ ಯಾವುದೇ ಕಾನ್ಸೆಪ್ಟ್ ನೋಡಿ ತಗೊಳಕಾಗಲ್ಲ ಒಂಚೂರು ತೊಗೊಂಡ್ರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಯಾಕಂದ್ರೆ ಆಲ್ರೆಡಿ ನಾವು ನೋಡಿರ್ತೀವಿ ಪಿಕ್ಚರ್ ಅಲ್ವಾ ಹಂಗೆ ಬಂದ್ಬಿಡುತ್ತೆ ಆನ್ ಸ್ಕ್ರೀನ್ ಅಲ್ಲಿ ನಮ್ದು ಇನ್ನೊಂದು ಅಭ್ಯಾಸ ಏನಂದ್ರೆ ನನ್ನ ಅಭ್ಯಾಸ ನನ್ನ ಬುಕ್ ಅಭ್ಯಾಸ ಜಾಸ್ತಿ ಕುಕ್ಕು ಹೋದಾಗ ನನಗೆ ಏನು ಅನಿಸುತ್ತೋ ನಾನು ಯಾವಾಗಲೂ ಈಗ ಅಲ್ಲಿಂದ ಇಲ್ಲಿ ಬಂದಿದ್ದೀನಿ ಅಂತಂದರೆ ಅಲ್ಲಿಂದ ಎಷ್ಟು ಕ್ಯಾರೆಕ್ಟರ್ ಹುಡುಗಿ ಬಂದಿರ್ತೀನಿ ನಾನು ಇವ್ರು ಹಿಂಗಿರ್ತಾರೆ ಇವ್ರು ಹಿಂಗಿರ್ತಾರೆ ಅದನ್ನು ನಾವು ಸಿನಿಮಾ ಮಾಡಬೇಕು ಸಿನಿಮಾ ಅಂದರೆ ಇವಾಗ ಸಿನಿಮಾ ಅಂದರೆ ಮೊಬೈಲ್ ಇಟ್ಕೊಂಡು ಸಿನಿಮಾ ಒಂದು ಸ್ಟ್ಯಾಂಡ್ ಇಟ್ಕೊಂಡು ಸಿನಿಮಾ ಮಾಡ್ಬೋದು ಒಂದು ಬ್ಯಾಗ್ ಹೋಗಿ ನೋಡಿ ತಿಂ ಹೇಳಲ್ಲ ಬರೀ ಒಂದು ಕೋಳಿ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ಸೈಕಲ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ ಬಟ್ ನಮ್ಮ ಕನ್ನಡದಲ್ಲ ಪ್ರಯತ್ನ ಆಗ್ತಾ ಇಲ್ಲ ಆ ಪ್ರಯತ್ನ ನಾನು ಮಾಡಬೇಕು ಏನು ಕೊಟ್ಟರು ಸಿನಿಮಾ ಮಾಡಬೇಕು ಅದು ಡೈರೆಕ್ಟ್ ಕೆಪಾಸಿಟಿ ಆ ಥರ ನನ್ನ ಕಾನ್ಸೆಪ್ಟ್